ನಟ ದರ್ಶನ್ ರವರು ಪದೇ ಪದೇ ಜೈಲಿಗೆ ಹೋಗುವುದು ಬ್ಯಾಡ್ ಲಕ್ ನಂತಾಗಿದೆ. ಮಗ ವಿನೀಶ್ ರವರು ತಂದೆ ಜೈಲಿಗೆ ಹೋದ ನಂತರ ಅವರು ವಿಪರೀತ ಸುಸ್ತಾಗಿ ಆರಾಮಿಲ್ಲದೆ ಬಿದ್ದಿದ್ದಾರೆ. ಅವರಿಗೆ ಆದ ಆಘಾತವೇನು ನೋಡೋಣ ಬನ್ನಿ. ಓಡೋಡಿ ಬಂದ ವಿಜಯಲಕ್ಷ್ಮಿಯವರು. ದರ್ಶನ್ ರವರು ಜೈಲಿಗೆ ಹೋದ ತಕ್ಷಣ ಮಗ ವಿನೀಶ್ ಅವರನ್ನು ಜೈಲಿಗೆ ಹೋಗುವ 15 ನಿಮಿಷ ಮುಂಚೆಯೇ ಮಗನನ್ನು ತಬ್ಬಿ ಹಿಂದೆ ಗೇಟಿನಿಂದ ಬಂದು ಮಗನನ್ನು ತಬ್ಬಿ ಕಣ್ಣೀರಿಡುತ್ತಾ ದರ್ಶನ್ ರವರು, ನೀನು ಏನು ಯೋಚನೆ ಮಾಡಬೇಡ, ಆರಾಮಾಗಿ ಇರು, ಓದುವ ಕಡೆ ಗಮನ ಕೊಡು, ವಿದ್ಯಾಭ್ಯಾಸದ ಕಡೆ ಗಮನ ಕೊಡು ಹಾಗೂ ಅಮ್ಮನನ್ನು ಚೆನ್ನಾಗಿ ನೋಡಿಕೋ ಎಂದು ಹೇಳಿದ್ದರು. ಆಗಾಗ ದರ್ಶನ್ ನೋಡಲು ಮಗ ಹಾಗೂ ವಿಜಯಲಕ್ಷ್ಮಿಯವರು ಆಗಾಗ ಹೋಗುತ್ತಿದ್ದರು. ಎಲ್ಲವೂ ಚೆನ್ನಾಗೇ ಇತ್ತು. ಬೇಲ್ ನೀಡಿದ ನಂತರ ದರ್ಶನ್ ರವರು ಮತ್ತು ಅವರ ಫ್ಯಾಮಿಲಿ ಯಾವಾಗಲೂ ಟೆಂಪಲ್ ರನ್ ಮಾಡುತ್ತಾ ಆರಾಮಾಗಿ ಚೆನ್ನಾಗೇ ಇದ್ದರು. ಆದರೆ ಯಾವಾಗ ಹೈಕೋರ್ಟ್ ಅರ್ಜಿ ಜಾಮೀನು ವಜಾ ಮಾಡಿದ ಹಿನ್ನೆಲೆಯಲ್ಲಿ ಕೇಂದ್ರ ಕಾರಾಗೃಹದಲ್ಲಿ ಬಂಧನದಲ್ಲಿರುವ ದರ್ಶನ್ ರವರನ್ನು ನೋಡಿ ವಿಜಯಲಕ್ಷ್ಮಿಯವರು ಕಣ್ಣೀರು ಹಾಕುತ್ತಾ ನೋವಿನಲ್ಲಿ ನುಂಗುತ್ತಿದ್ದಾರೆ. ಹೀಗಾಗಿ ಮಗ ವಿನೀಶ್ ರವರು ಅಪ್ಪನನ್ನು ಹೀರೋ ಥರ ಟಿವಿನಲ್ಲಿ ಸಿನಿಮಾದಲ್ಲಿ ನೋಡಿದ ವಿನೀಶ್ ರವರು ಈಗ ಅವರನ್ನು ಜೈಲಿನಲ್ಲಿ ನೋಡಿದ ತಕ್ಷಣ ಶಾಕ್ ಆಗಿದ್ದಾರೆ. ಊಟ ನಿದ್ರೆ ಎಲ್ಲವನ್ನು ಬಿಟ್ಟು ಆರಾಮಿಲ್ಲದೆ ಬಿದ್ದಿದ್ದಾರೆ. ಕಾಲೇಜಿಗೂ ಹೋಗದೆ ಯಾವ ಕಡೆಯೂ ಗಮನವಿಲ್ಲದೆ ತಲೆನೋವು ಬಂದು ಸುಸ್ತಾಗಿ ಇರುವುದರಿಂದ ಅವರಿಗೆ ವಿಪರೀತ ಸುಸ್ತು ಹೆಚ್ಚಾಗಿರುವ ಕಾರಣ ಆರಾಮಿಲ್ಲ ಅಂತಲೇ ಹೇಳ್ಬೋದು. ಹೀಗಾಗಿ ಇದನ್ನು ನೋಡಿದ ವಿಜಯಲಕ್ಷ್ಮಿ ಅವರು ಕಣ್ಣೀರಿಡುತ್ತಾ ನಿನ್ನೆ ದರ್ಶನ್ ರವರನ್ನು ಜೈಲಿನ ಬಳಿ ನೋಡಲು ಹೋಗಿ ವಿಚಾರಿಸಿ ಹೇಳಿದ್ದಾರೆ. ಆಗ ದರ್ಶನ್ ರವರು ಮಗನನ್ನು ಕೂಡ ವಿಚಾರಿಸಿದ್ದಾರೆ. ವಿನೀಶ್ ಹೇಗಿದ್ದಾನೆ, ಆರಾಮಾಗಿದ್ದಾನ ಎಂದು ಕೂಡ ಕೇಳಿದ್ದಾರೆ. ಆದರೆ ಮಗ ವಿನೀಶ್ ರವರು ಆರಾಮಿಲ್ಲ, ಅಪ್ಪ ಯಾವಾಗ ಬರುತ್ತೀಯಾ, ನಿನ್ನನ್ನು ಬಿಟ್ಟು ಇರೋಕ್ಕಾಗುವುದಿಲ್ಲ ಎಂದು ಕೂಡ ಕೇಳಿದ್ದಾರೆ. ಇದೇ ರೀತಿಯಾಗಿ ದರ್ಶನ್ ಅವರು ಆದಷ್ಟು ಬೇಗ ಹೊರಬರಲಿ ಎಂದು ಕೇಳಿಕೊಳ್ಳುತ್ತೇವೆ. ದರ್ಶನ್ ರವರ ಬಗ್ಗೆ ನಿಮಗೆ ಏನನಿಸುತ್ತದೆ ಕಾಮೆಂಟ್ ಮಾಡಿ ತಿಳಿಸಿ.